Today, I stand before you to celebrate a subject that shapes our world in ways we might not always realize. Mathematics. Yes, we are gathered here on this special occasion, National Mathematics Day, to acknowledge the importance of mathematics in our lives. This day holds a special place in our hearts as we pay tribute to the Indian mathematician, Sri Nivasa ramanujan national mathematics day is celebrated on december 22nd every year to commemorate the birth anniversary of srinivasa ramanujan the mathematical genius who made extraordinary contributions to number theory mathematical analysis and infinite series so happy to participate in this ganita mela and uh, there are uh, many participants and teachers who have come here uh, to share their knowledge and today i have come here to share my one of the greatest learning from nature the nature the greatest mathematician and nature has lot of geometrical shapes and sizes and measurements which unfortunately we think mathematics is only numbers mathematics ಇಟ್ಸ್ ಅ ಪಾರ್ಟ್ ಆಫ್ ಅವರ್ ಲೈವ್ಲಿಹುಡ್ ಆ್ಯಂಡ್ ಅನ್ಫಾರ್ಚುನೇಟ್ಲಿ ವಿ ಡೋಂಟ್ ಅನ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ವಾಟ್ ಮ್ಯಾಕ್ಸ್ ಕ್ಯಾನ್ ಟೀಚರ್ಸ್ ಆ್ಯಂಡ್ ಇಫ್ ವಿ ಪ್ರಾಕ್ಟಿಕಲಿ ಲರ್ನ್ ಮ್ಯಾಥಮ್ಯಾಟಿಕ್ಸ್ ಥ್ರೂ ಅಪ್ಲಿಕೇಶನ್ ಐ ಥಿಂಕ್ ದಟ್ ವಿಲ್ ಬಿ ದ ಗ್ರೇಟೆಸ್ಟ್ ನಾಲೆಜ್ ಸೋರ್ಸ್ ಆಫ್ ನಾಲೆಡ್ಜ್ ಟು ಆಲ್ ದ ಸ್ಟೂಡೆಂಟ್ಸ್ ಆ್ಯಂಡ್ ದ ನೆಕ್ಸ್ಟ್ ಜನರೇಷನ್ ಥ್ಯಾಂಕ್ ಯು ಸರ್ ನಮಸ್ಕಾರ ವಿಶ್ವವಿದ್ಯಾಪೀಠ ಶಾಲೆ ಯಲಾಂಕ ಬೆಂಗಳೂರಿನಲ್ಲಿ ಒಂದು ವಿಶೇಷವಾದಂತಹ ಇಡೀ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಗಣಿತ ಮೇಳ ಕಾರ್ಯಕ್ರಮವನ್ನು ದಿನಾಂಕ ಹದಿನೆಂಟು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೆರಡು ತನಕ ನಾವು ಆರ್ಗನೈಸ್ ಮಾಡಿದ್ದೀವಿ ತುಂಬ ಒಂದು ಅತ್ಯುತ್ತಮ ಅತ್ಯುತ್ತಮವಾದ ಕಾರ್ಯಕ್ರಮ ಇದು ಇದುವರೆಗೂ ಎಲ್ಲೂ ಈ ಥರ ಕೇಳಲಿಲ್ಲ ಈ ಒಂದು ಕಾರ್ಯಕ್ರಮದ ಉದ್ದೇಶ ಏನಾಗಿತ್ತು ಅಂತಂದರೆ ಮಕ್ಕಳಲ್ಲಿ ಇರ್ತಕ್ಕಂತಹ ಗಣಿತದ ಬಗ್ಗೆ ಭಯ ಅಂತಕ್ಕಂಥದ್ದನ್ನು ಓಡಿಸ್ಬಿಟ್ಟು ಒಂದು ಅವೇರ್ನೆಸ್ ಕೊಡ್ತಕ್ಕಂಥದ್ದು ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಗಣಿತ ಯಾಕೆ ಓದಬೇಕು ಇಂಪಾರ್ಟೆನ್ಸ್ ಆಫ್ ಮ್ಯಾಥ್ಸ್ ಏನು ಅಂತಕ್ಕಂಥದ್ದನ್ನು ತಿಳಿಸೋದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡಿದ್ದೀವಿ ಸುಮಾರು ಸಾವಿರಾರು ಶಾಲೆಯ ಮಕ್ಕಳು ಇಲ್ಲಿಗೆ ಬಂದು ಕಾರ್ಯಕ್ರಮನ ನೋಡಿ ಇದರ ಒಂದು ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ ಬಹಳ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಇದಕ್ಕೆ ನಮ್ಮ ಶಾಲೆಗೆ ಪದ್ಮಶ್ರೀ ಅವಾರ್ಡ್ ಬಂದಿರತಕ್ಕಂಥವರು ಮತ್ತು ದೊಡ್ಡ ಅತಿ ದೊಡ್ಡಂಥ ಗಣಿತ ಸಮೂಹಕರು ಮ್ಯಾಥ್ಸ್ ಕಮ್ಯುನಿಕೇಟ್ಸ್ ಅಂತ ಹೇಳ್ತೀವಿ ಜೊತೆಗೆ ವಿಜ್ಞಾನಿಗಳು ಗಣಿತ ಶಾಸ್ತ್ರಜ್ಞರು ಬಹಳಷ್ಟು ಜನ ಇಲ್ಲಿ ಬಂದು ನಮ್ಮ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ನಮ್ಮ ಮಕ್ಕಳ ಜೊತೆಗೆ ಸಂವಾದವನ್ನು ನಡೆಸಿ ಸಾಕಷ್ಟು ಮಾಹಿತಿಯನ್ನು ಅವರು ಇಲ್ಲಿ ಹಂಚಿಕೊಂಡು ನಮ್ಮ ಮಕ್ಕಳಿಗೆ ಬಹಳಷ್ಟು ಜ್ಞಾನವನ್ನು ಇಲ್ಲಿ ಕೊಟ್ಟಿರ್ತಾರೆ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮ ಅಂತ ಹೇಳ್ಬೋದು ನಾವು ಬೇರೆ ಶಾಲೆಗಳಲ್ಲಿ ವಿಜ್ಞಾನ ಸಮ್ಮೇಳನ ನೋಡಿರ್ತೀವಿ ಸೈನ್ಸ್ ಎಕ್ಸಿಬಿಷನ್ ಅಂತ ಏನು ಹೇಳ್ತಾರಲ್ಲ ಅದು ಕೇಳಿರ್ತೀವಿ ಬಟ್ ಗಣಿತದ ಕುರಿತಾಗಿ ನಾವು ಇದುವರೆಗೂ ಎಲ್ಲೂ ಈ ಥರದ್ದು ಕೇಳಲಿಲ್ಲ ಬಟ್ ನಮಗೂ ಭಾಳ ಒಂದು ಖುಷಿಯಾಗಿದೆ ಸಾಕಷ್ಟು ನಾವು ಗಣಿತದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ನಮ್ಮ ವಿಶ್ವವಿದ್ಯಾಪೀಠ ಶಾಲೆಯ ಒಂದು ಆಡಳಿತ ಮಂಡಳಿಯವರು ನಮಗೆ ಒದಗಿಸಿಕೊಟ್ಟಿದ್ದಾರೆ ಅದರಿಂದ ಎಲ್ಲ ಪ್ರತಿ ಎಲ್ಲ ಒಂದು ಆಡಳಿತ ವರ್ಗದವರಿಗೆ ಎಲ್ಲ ಶಿಕ್ಷಕ ವರ್ಗದವರಿಗೆ ಈ ಮುಖಾಂತರ ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಹಳ ಸಾಕಷ್ಟು ಐವತ್ತು ಸ್ಟಾಲಗಳನ್ನು ನಾವು ಇಲ್ಲಿ ಹಾಕಿದ್ದಾರೆ ಪ್ರತಿಯೊಬ್ಬ ಮಕ್ಕಳು ಬೇರೆ ಬೇರೆ ರೀತಿಯ ಒಂದು ಗ್ರೂಪ್ಸಲ್ಲಿ ಪ್ರಾಜೆಕ್ಟ್ ಮಾಡಿದ್ದಾರೆ ನಾವು ಮ್ಯಾಥ್ಸ್ನ ಯಾವ ರೀತಿ ನಾವು ನಮ್ಮ ಡೈಲಿ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೋದು ಅಥವಾ ಡೇಟ್ ಆಫ್ ಬರ್ತು ಅದರ ಒಂದು ಮಹತ್ವ ಏನು ಅಥವಾ ಈ ಗ್ರಹಣಗಳು ಅಂತ ಹೇಳ್ತೀವಲ್ಲ ಅದ್ರ ಬಗ್ಗೆ ಪ್ರತಿಯೊಂದು ನೀವು ಸಾಲ್ಗೆ ಹೋದರೆ ಒಂದೊಂದು ವಿಶೇಷವಾದಂಥ ಒಂದು ಗಣಿತ ಪರಿಕಲ್ಪನೆಯ ಬಗ್ಗೆ ಇವರು ಒಂದು ಪ್ರಾಜೆಕ್ಟ್ನ ಮಾಡಿ ಬಂದಂಥ ಪ್ರತಿಯೊಬ್ಬರಿಗೂ ಸಹ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ಅದರ ಮಹತ್ವವನ್ನು ನಾವು ಹೇಗೆ ಅದನ್ನು ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಡು ತುಂಬ ಸುಲಭವಾಗಿ ಸುಲಲಿತವಾಗಿ ಯಾರು ಬೇಕಾದರೂ ಅರ್ಥ ಮಾಡ್ಕೊಳ್ತಕ್ಕಂಥದ್ದನ್ನ ಪ್ರಾಯೋಗಿಕವಾಗಿ ನಾವಿಲ್ಲಿ ಏರ್ಪಡಿಸಿದ್ದೇವೆ ಅದರ ಜೊತೆಗೆ ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಏರ್ಪಡಿಸಿದ್ದೇವೆ ಅತ್ಯಂತ ವಿದ್ವಾಂಸರು ಸಂಗೀತ ಆಗಿರ್ಬೋದು ಕಲೆ ಆಗಿರ್ಬೋದು ಅಥವಾ ಏನು ಭರತನಾಟ್ಯ ಅಂತ ಹೇಳ್ಬೋದು ಮತ್ತು ಈ ಕಥಕ್ ಮತ್ತು ಭರತನಾಟ್ಯ ಎರಡು ಜುಗಲ್ ಬಂದಿ ಇರ್ತಾಯಿತ್ತು ಮತ್ತು ಸಂಜೆ ಟೈಮು ಈ ಮೊನ್ನೆ ಸೋಮವಾರ ದಿನ ಹರಟೆ ಅಂತ ಒಂದು ಕಾರ್ಯಕ್ರಮ ಪ್ರತಿದಿನ ಸಾಯಂಕಾಲ ಹರಟೆ ಇರುತ್ತೆ ಈ ವಿಜ್ಞಾನಿಗಳು ಬಂದು ಏನೋ ಒಂದು ಭಾಷಣ ಮಾಡಿ ಸೆಮಿನಾರ್ ಮಾಡಿ ಹೋಗೋದಿಲ್ಲ ನಮ್ಮ ಮಕ್ಕಳ ಜೊತೆ ಸಂವಾದ ಮಾಡ್ತಾರೆ ಮಕ್ಕಳು ಕೂಡ ಅವರು ಅವ್ರ ಜೊತೆಯಲ್ಲಿ ಸುಲಭವಾಗಿ ಬೆರೆತು ವಿಚಾರಗಳನ್ನು ಹಂಚಿಕೊಂಡು ಪ್ರಶ್ನೆ ಕೇಳಿ ಸಾಕಷ್ಟು ಮಾಹಿತಿಯನ್ನು ಅವ್ರ ಕಡೆಯಿಂದ ತೆಗೆದುಕೊಳ್ತಕ್ಕಂಥದಕ್ಕೆ ಎಲ್ಲ ರೀತಿಯ ಅವಕಾಶಗಳನ್ನು ಕೊಟ್ಟಿದ್ದೇವೆ ನಾವು ಟೀಚರ್ಸು ಬರೀ ಗಣಿತ ಟೀಚರ್ಸ್ ಅಲ್ಲ ಬೇರೆ ಬೇರೆ ಸಬ್ಜೆಕ್ಟ್ ಟೀಚರ್ಸ್ ಸಹ ನಾವು ಮ್ಯಾಥ್ಸ್ ಬಗ್ಗೆ ಗಣಿತದ ಬಗ್ಗೆ ಕಲಿತಕ್ಕಂಥ ಒಂದು ಸುವರ್ಣ ಅವಕಾಶವನ್ನು ನಮ್ಮ ಶಾಲೆಯವರು ನಮಗೆ ಒದಗಿಸ್ಕೊಟ್ಟಿದ್ದಾರೆ ಇದಕ್ಕೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ನಮ್ಮ ಶಾಲಾ ಆಡಳಿತ ಮಂಡಳಿಯವರಿಗೆ ಹೇಳೋದಕ್ಕೆ ಇಷ್ಟ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಅಶ್ವಿನಿ ಅಂತ ನಾನು ಸಿ ಬಿ ಎಸ್ ಸಿ ವಿಶ್ವವಿದ್ಯಾಪೀಠ ಶಾಲೆಯಲ್ಲಿ ಕೆಲಸ ಕನ್ನಡ ಶಿಕ್ಷಕಿಯಾಗಿ ಕೆಲಸ ಇದ್ದೀನಿ ನಮ್ಮ ಶಾಲೆಯಲ್ಲಿ ಹದಿನೆಂಟನೇ ತಾರೀಕಿನಿಂದ ಹಿಡಿದು ಇಪ್ಪತ್ತೆರಡನೇ ತಾರೀಕಿನವರೆಗೂ ಗಣಿತ ಮೇಳವನ್ನು ಹಮ್ಮಿಕೊಂಡಿದ್ದೀವಿ ಕಾರಣ ನಮ್ಮ ಇಪ್ಪತ್ತೆರಡನೇ ತಾರೀಕು ಶ್ರೀನಿವಾಸ ರಾಮಾನುಜನ್ ಅವರ ಹುಟ್ಟುಹಬ್ಬದ ಅಂಗವಾಗಿ ನ್ಯಾಷನಲ್ ಮ್ಯಾಥಮೆಟಿಕ್ಸ್ ಡೇ ಅಂತ ಹೇಳಿ ನಾವು ಕರಿತೀವಿ ಆ ಒಂದು ಕಾರ್ಯಕ್ರಮದ ಪ್ರಯುಕ್ತ ನಾವು ಗಣಿತ ಮೇಳವನ್ನು ಹಮ್ಮಿಕೊಂಡಿದ್ದೀವಿ ನೀವು ನೋಡ್ತಾ ಇರಬಹುದು ಎಲ್ಲ ಕಡೆ ಮಕ್ಕಳು ಓಡಾಡ್ತಾ ಇದ್ದಾರೆ ಬರೀ ಬೆಂಗಳೂರು ಅಷ್ಟೇ ಎಲ್ಲ ಬೇರೆ ರಾಜ್ಯಗಳಿಂದ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಮಕ್ಕಳು ಆಗಮಿಸಿದ್ದಾರೆ ಅಷ್ಟೇ ಅಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಹ ಈ ಒಂದು ಪದ್ಮಶ್ರೀ ಪುರಸ್ಕೃತರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಿದವರು ಇಸ್ರೋದ ನಿವೃತ್ತ ಅಧಿಕ ಅಧ್ಯಕ್ಷರಾದಂತಹ ಕಿರಣ್ ಸರ್ ಅವರು ನಿನ್ನೆ ಜೋಸೆಫ್ ಸರ್ ಮತ್ತು ಸುಪರ್ಣ ಮಾಮು ಅವರೆಲ್ಲ ಬಂದು ಮಕ್ಕಳಿಗೆ ಪ್ರಯೋಗವನ್ನು ಸಹ ಹೇಗೆ ಮಾಡೋದು ಏನು ಎತ್ತ ಅನ್ನೋದನ್ನು ಹೇಳಿಕೊಟ್ಟಿದ್ದಾರೆ ನಮ್ಮ ಮಕ್ಕಳು ಎಲ್ಲ ಮಕ್ಕಳಿಗೂ ಸಹ ಕೆಲವೊಂದು ಪಜಲ್ ಆಡಿಸುವಂಥದ್ದು ಇರಬಹುದು ಅಥವಾ ಕೆಲವೊಂದು ಆಟಗಳನ್ನು ಆಡಿಸುವಂಥದ್ದು ಇರಬಹುದು ಕೆಲವೊಂದು ಪ್ರೆಸೆಂಟ್ ಈ ಥರ ಸಾಕಷ್ಟು ವಿವಿಧ ರೀತಿಯಲ್ಲಿ ಗಣಿತವನ್ನು ಎಲ್ಲ ಕಡೆ ತಲುಪಿಸೋದಕ್ಕೆ ಪ್ರಯತ್ನ ಇಸ್ ಮಿಥಾಲಿ ಬಿಸ್ವಾಸ್ ಐ ಆಮ್ ದ ವೈಸ್ ಪ್ರಿನ್ಸಿಪಲ್ ಆಫ್ ದಿ ಐ ಜಿ ಸಿ ಎಸ್ ಸಿ ಕರಿಕುಲಮ್ ಇನ್ ದ ವಿ ಪಿ ಗ್ರೂಪ್ ಆಫ್ ಸ್ಕೂಲ್ಸ್ ಜಸ್ಟ್ ಟು ವಿಫ್ ಲಿಟಲ್ ಬಿಟ್ ಅಬೌಟ್ ದ ಗಣಿತ್ ಮೇಲ ದಟ್ ಆರ್ಗನೈಸ್ಡ್ ಇನ್ ಸ್ಕೂಲ್ ಫ್ರಮ್ ಟು ಟ್ವೆಂಟಿ ಸೆಕೆಂಡ್ ಡಿಸೆಂಬರ್ ಡಿಸೆಂಬರ್ಟಿವ್ ಆಫ್ ದಿಸ್ ರಿಯಲಿ ಟು ಗೆಟ್ Uh, to develop a love of math in all the children. Um, the International Mathematics Day theme was also math for everyone. And we want all the children to understand that math is all around us. Uh, the children have had a fantastic week uh, attending the math stalls, doing presentations, uh, attending sessions with uh, some eminent uh, mathematicians and scientists. We had uh, Shri Padmashri Kiran Kumar sir on Monday as our chief guest for the inaugural. We have Rohini uh, Godbele ma'am, who's coming as our closing ceremony chief guest. Uh, We've had uh, Professor Teerthankar Bhattacharya, we've had fulan prasad sir uh, many many eminent artists who um, also came um, to enthrall the audience and the students uh, we had performances by um, swikrit sir and uh, kirti ma'am who did uh, Kathak and Jugal and Jugalbandi. We have Parshuram sir today, who's doing a shadow puppetry for the students and all of it is connected to math somewhere. And these artists and uh, the eminent uh, professionals and scientists and mathematicians have um, taken time out to be with us and we're really, really grateful to them. Um, we're hoping to conduct many, many more events uh, like this in the future. And the objective is always the same, ದಟ್ಡೆಂಟ್ಸ್ ಆಫ್ ಲರ್ನಿಂಗ್ ಟು ಫೋಕಸ್ ಆನ್ ದೆಮ್ ಎಂಜಾಯಿಂಗ್ ಎವ್ರಿಥಿಂಗ್ ಥ್ಯಾಂಕ್ ಯು ನನ್ನ ಹೆಸರು ಮುತ್ತುರಾಜು ಸಿ ಬಿ ಎಸ್ ಸಿ ವಿಭಾಗ ಈ ಗಣಿತ ಮೇಳ ಅಂತಕ್ಕಂಥದ್ದು ಇಡೀ ಭಾರತದಲ್ಲಿ ಮೊದಲ ಬಾರಿಗೆ ಈ ನಮ್ಮ ಬೆಂಗಳೂರು ಯಲಂಕಾರ ವಿಶ್ವವಿದ್ಯಾಪೀಠ ಶಾಲೆ ನಡೀತಾ ಇದೆ ಈ ಶ್ರೀ ರಾಮಾನುಜನ್ ಶ್ರೀನಿವಾಸ್ ಸಮಾನುಜನ್ ಅವರ ಹುಟ್ಟೊಬ್ಬದ ಪ್ರಯುಕ್ತ ಈ ಒಂದು ಗಣಿತ ಮೇಳವನ್ನು ್ಕೊಂಡಿದ್ದಾರೆ ಈ ಗಣಿತ ಮೇಳದಲ್ಲಿ ಗಣಿತವನ್ನು ಪಾಠ ಮಾಡೋ ಜೊತೆಗೆ ಬೋಧನೆ ಜೊತೆಗೆ ಮಕ್ಕಳಲ್ಲಿ ಸೃಜನಾತ್ಮಕವಾಗಿ ಕ್ರಿಯಾಶೀಲಾತ್ಮಕವಾಗಿ ಮತ್ತು ಚಟುವಟಿಕೆ ಆಧಾರಿತವಾಗಿ ಈ ಒಂದು ಗಣಿತ ಮೇಳವನ್ನು ಆಯೋಜನೆ ಮಾಡಿದ್ದಾರೆ ಇದರಿಂದ ಈ ಚಟುವಟಿಕೆ ಆಧಾರಿತ ಮೂಲಕ ಮಕ್ಕಳಿಗೆ ಬಹಳ ಸುಲಲಿತವಾಗಿ ಗಣಿತವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಹೆಚ್ಚಿನ ಸಹಾಯವನ್ನು ಮಾಡುತ್ತೆ ಅಂತ ನಾವೆಲ್ಲರೂ ಭಾವಿಸಿದ್ದೇವೆ ಸುಶೀಲಾ ಸಂತೋಷ್ ಅಂತ ವಿಶ್ವವಿದ್ಯಾಪೀಠ ಶಾಲೆಯ ಡೈರೆಕ್ಟರ್ ಆಗಿದ್ದೀನಿ ನಾವು ಈ ಗಣಿತ ಮೇಳವನ್ನು ಇಪ್ಪತ್ತೆರಡನೇ ತಾರೀಕು ಶ್ರೀನಿವಾಸ ರಾಮಾನುಜಂ ಅವರ ಬರ್ತ್ಡೇ ಅಂದರೆ ನ್ಯಾಷನಲ್ ಮ್ಯಾಥಮ್ಯಾಟಿಕ್ಸ್ ಡೇ ಸಂದರ್ಭವಾಗಿ ಈ ಗಣಿತ ಮೇಳವನ್ನು ನಡೆಸ್ತಾ ಇದ್ದೀವಿ ಹದಿನೆಂಟನೇ ತಾರೀಕು ಡಿಸೆಂಬರಿಂದ ಇಪ್ಪತ್ತೆರಡು ಡಿಸೆಂಬರ್ವರೆಗೂ ಮೇಯ್ನ್ ರೀಸನ್ ಏನಕ್ಕೆ ಮಾಡ್ತಾಯಿದ್ದೀವಿ ಅಂದರೆ ಮಕ್ಕಳಿಗೆ ಸಾಮಾನ್ಯವಾಗಿ ಸಬ್ಜೆಕ್ಟ್ ಮೇಲೆ ಇಷ್ಟ ಬರೋದು ಆ ಸಬ್ಜೆಕ್ಟ್ ಸುನಾಯಾಸ ಕಲೀಬೋದು ಅನ್ನೋ ಒಂದು ಉದ್ದೇಶ ಗೊತ್ತಾದರೆ ಮಾತ್ರ ಈಗ ಮ್ಯಾಥಮೆಟಿಕ್ಸ್ ಅನ್ನೋದು ಸಾಮಾನ್ಯವಾಗಿ ಎಲ್ಲರೂ ಭಯ ಅಂತಲೇ ಹೇಳ್ತಾರೆ ಬಟ್ ಮ್ಯಾಥಮೆಟಿಕ್ಸ್ ಇಲ್ಲದೆ ಜೀವನನೇ ನಡೆಯೋಲ್ಲ ಆ ವಿಷಯ ಮಕ್ಕಳಿಗೆ ತಿಳಿಸ್ಲಿಕ್ಕೋಸ್ಕರ ಯಾವುದೇ ಸಬ್ಜೆಕ್ಟ್ ಆಗಲಿ ನಾವು ಇಷ್ಟಪಟ್ಟು ಮಾಡಿದ್ರೆ ಅದರಲ್ಲಿ ಕಷ್ಟ ಗೊತ್ತಾಗಲ್ಲ ಅಂತ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ಫಸ್ಟ್ ಟೈಮ್ ನಾವು ಗಣಿತ ಮೇಳವನ್ನು ನಡೆಸ್ತಾ ಇದ್ದೀವಿ ಇಲ್ಲಿ ಶಾಲೆಯಲ್ಲಿ ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಏನು ಅಂದರೆ ನಲವತ್ತೈದು ಸ್ಟಾಲ್ಸ್ ಮಕ್ಕಳು ಹಾಕಿದ್ದಾರೆ ಇದರಲ್ಲಿ ಪ್ರತಿ ಒಂದು ಆಸ್ಪೆಕ್ಟ್ನೂ ಮಾತಾಡ್ತಾ ಇದ್ದಾರೆ ಪೈಥೋಗ್ರೆಸ್ ಥಿಯರಮ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಬೌದ್ಧಾನ್ಯ ಬೌದ್ಧಯನ ಶಾಸ್ತ್ರದ ಬಗ್ಗೆ ಅದಾದಮೇಲೆ ಪ್ರೈಮ್ ನಂಬರ್ಸ್ ಬಗ್ಗೆ ಫಿಬಿನೋಸಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಇನ್ಫಿನಿಟಿ ಇದು ಹಿಲ್ಬರ್ಟ್ ಹೋಟೆಲ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಈ ಥರ ವೇರಿಯಸ್ ಆಸ್ಪೆಕ್ಟ್ಸ್ ಆಫ್ ಮ್ಯಾಥಮೆಟಿಕ್ಸ್ ಅದರಲ್ಲಿ ಕವರ್ ಮಾಡ್ತಾ ಇದ್ದಾರೆ ಅದು ಮಾತ್ರ ಅಲ್ಲ ನಮ್ಮ ದೇಶದಲ್ಲಿ ಇಡೀ ಪ್ರಪಂಚದಲ್ಲೇ ಇರುವ ಫೇಮಸ್ ಮ್ಯಾಥಮೆಟಿಷಿಯನ್ಸ್ ಈ ಐದು ದಿನ ಕಾಲ ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ ಅದರಲ್ಲಿ ಸುಮಾರು ಜನ ಪದ್ಮಶ್ರೀ ಅವಾರ್ಡಿಸ್ ಇದ್ದಾರೆ ಹದಿನೆಂಟನೇ ತಾರೀಕು ನಾವು ಈವೆಂಟ್ ಲಾಂಚ್ ಮಾಡಿದ್ದೆ ನಮ್ಮ ಫಾರ್ಮರ್ ಇಸ್ರೋ ಚೇರ್ಮನ್ ಆದಂಥ ಕಿರಣ್ ಕುಮಾರ್ ಸರ್ ಬಂದು ಇನಾಗ್ರೇಟ್ ಮಾಡಿದರು ಅದಾದಮೇಲೆ ಸುಜಾತಾ ರಾಮದೈ ಮೇಡಮ್ ರೋಹಿಣಿ ಗೋಡ್ಬೋಲೆ ಮೇಡಮ್ ಆಮೇಲೆ ಶ್ಯಾಡೋ ಪಪ್ಪೆಟ್ ಅವಾರ್ಡಿ ಪದ್ಮಶ್ರೀ ಅವಾರ್ಡಿ ಪುಣೆಯಿಂದ ಬಂದಿದ್ದಾರೆ ಈ ಥರ ಪರಶುರಾಮ್ ಗಂಗಾವನೆ ಅಂತ ಸುಮಾರು ಜನ ಬಂದು ಮಕ್ಕಳ ಜೊತೆಯಲ್ಲಿ ಸಾಮಾನ್ಯವಾಗಿ ನಾವು ಹೆಂಗೆ ಮಾತಾಡ್ತೀವೋ ಆ ಥರ ಹರಟೆ ಅನ್ನೋ ಮೂಲಕ ಅವರು ಮ್ಯಾಥಮೆಟಿಕ್ಸ್ ಬಗ್ಗೆ ಮಕ್ಕಳತ್ರ ಮಾತಾಡ್ತಾ ಇದ್ದಾರೆ ನನಗೆ ಗೊತ್ತಿರೋ ಪ್ರಕಾರ ಈ ಥರ ನಾವು ಒಂದು ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿದ್ರೆ ಮಕ್ಕಳಿಗೆ ಆ ಸಬ್ಜೆಕ್ಟ್ ಬಗ್ಗೆ ತುಂಬ ನಾಲೆಡ್ಜ್ ಸಿಗುತ್ತೆ ಅವ್ರು ಇಷ್ಟಪಟ್ಟು ಅದನ್ನು ಕಲಿತಾರೆ To scientists and all the scientists together made up of them. In a the football, uh, as you can see, there are thread uh, like structures no to attach pentagons and tennis ball. But these are not normal threads, they are yeah. made up of iron. Uh, uh, it is an iron forming carbon and it is made up of uh, Its molecular formula is c 360. Overall, in a the football, there are a 60 carbon molecules. which are is a solid. solid is made of pentric and sand triangles together over here. This geodesic dome was invented by Buck So.